Hi friends, welcome back to my channel. ಇವತ್ತು ನಾನು ಒಂದು ನೈಟ್ ಕ್ರೀಮ್ನ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ನನಗೆ ಒಂದು ನೈಟ್ ಕ್ರೀಮ್ ಬೇಕು ಅಂತ ನಾನು ತುಂಬ ಚಾನಲ್ಗಳನ್ನ ಸರ್ಚ್ ಮಾಡ್ತಾ ಇದ್ದೆ. ಒಂದು ಹಿಂದಿ ಚಾನಲ್ನಲ್ಲಿ ನೈಟ್ ಕ್ರೀಮ್ನ ನಾನು ನೋಡಿ ನನಗೆ ರೆಡಿ ಮಾಡ್ಕೊಂಡು ನಂಗೆ ನಿಜವಾಗಿಯೂ ಒಂದು 7 ಡೇಸಲ್ಲಿ ಒಂದು ಒಳ್ಳೆ ರಿಸಲ್ಟ್ ಸಿಕ್ತು. ತುಂಬ ಫೇಸು ಗ್ಲೋ ಆಗಿರ್ಬೋದು, ಈ ಪಿಗ್ಮೆಂಟೇಷನ್ನು, ಡಾರ್ಕ್ ಸ್ಪಾಟ್ಸು, ಪಿಂಪಲ್ಸ್ ಮಾರ್ಕ್ಸ್ ಇರ್ಬೋದು, ಪಿಂಪಲ್ಗಳು ಇದು ಎಲ್ಲನೂ ಕಡಿಮೆ ಮಾಡುತ್ತೆ, ರಿಂಕಲ್ಸು ಮತ್ತು ಸ್ಕಿನ್ನ ಫುಲ್ ಟೈಟ್ ಮಾಡುತ್ತೆ, ಒಂದು ಒಳ್ಳೆಯ ಏನು ಗ್ಲೋ ಕೊಡುತ್ತೆ ಅಂತಲೇ ಹೇಳ್ತೀನಿ. ಈಗಿನ ವಾತಾವರಣ ಇರ್ಬೋದು ಅಥವಾ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಇರ್ಬೋದು, ನಮ್ಮ ಲೈಫ್ ಸ್ಟೈಲ್ ಇರ್ಬೋದು, ಇದರಿಂದ ಏನಾಗುತ್ತೆ, ವಯಸ್ಸೇ ಆಗಿರೋದಿಲ್ಲ. ಈಗ ಒಂದು 25 ವರ್ಷ ಆಗಿರುತ್ತೆ, 30-40 ವರ್ಷ ಆದಂಗೆ ಕಾಣಿಸ್ತಾ ಇರುತ್ತೆ. ಅಂಥವ್ರಿಗೆ ಇದು ಹೇಳಿ ಮಾಡಿಸಿದ ಒಂದು ನೈಟ್ ಕ್ರೀಮ್ ಅಂತಲೇ ಹೇಳ್ತೀನಿ. ಮನೆಯಲ್ಲೇ ಕಡಿಮೆ ಖರ್ಚಿನಲ್ಲಿ ಒಂದು ನೈಟ್ ಕ್ರೀಮ್ನ ರೆಡಿ ಮಾಡಿಕೊಂಡು ನೈಸರ್ಗಿಕವಾಗಿ ನಾವು ಅದನ್ನು ಅಪ್ಲೈ ಮಾಡೋದ್ರಿಂದ ನಮ್ಮ ಫೇಸ್, ನಮ್ಮ ಚರ್ಮ ಕೂಡ ಒಳ್ಳೆಯ ಆರೈಕೆ ಆಗುತ್ತೆ, ಮತ್ತು ಒಳ್ಳೆ ಸ್ಕಿನ್ನ ಮೇಂಟೈನ್ ಮಾಡ್ದಂಗೆ ಆಗುತ್ತೆ.
ಬ್ರೋ, ಅಲ್ಲಿ ಬರ್ತೈತಲ್ಲ, ಅಲ್ಲಿ ಯಾರು ಕ್ಯಾಂಟೆ ಜಿಂಕ್ ತಗೊಂಬರೋದು ಕ್ಯಾಂಟೆ ಜಿಂಕ್.
ನ್ಯಾಚುರಲ್ ಆಗಿರುವಂಥ ಈ ಆ್ಯಂಟಿ ಏಜಿಂಗ್ ಕ್ರೀಮ್ನ ಯಾವ ರೀತಿ ಮಾಡೋದು ಮತ್ತು ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು, ಇದರಿಂದ ಏನು ಬೆನಿಫಿಟ್ಸ್ ಇದೆ ಅಂತ ನಾನು ಹೋಗ್ತಾ ಹೋಗ್ತಾ ಹೇಳ್ಕೊಂಡು ಹೋಗ್ತೀನಿ. ದಯವಿಟ್ಟು ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಈ ಕ್ರೀಮ್ನ ಆರಾಮ್ಸೆ ನಾವು ಈಸಿಯಾಗಿ ಮಾಡ್ಕೊಬೋದು. ಫ್ರಿಡ್ಜಲ್ಲಿ ಒಂದು ವಾರ ಸ್ಟೋರೇಜ್ ಮಾಡಿಕೊಂಡು ಯೂಸ್ ಮಾಡ್ಬೋದು.
₹10ಗೆ ಎರಡು ಬೇಕು.
ಇದನ್ನು ನಮ್ಮ ಪೂರ್ತಿ ಬಾಡಿಗೆ ಅಪ್ಲೈ ಮಾಡ್ಬೋದು. ಕೈಗಳು, ಕಾಲುಗಳು, ಕುತ್ತಿಗೆ, ಮುಖ ಇದಕ್ಕೆಲ್ಲ ನೈಟು ಮಲಗುವಾಗ ಅಪ್ಲೈ ಮಾಡಿಕೊಂಡು ಮಾರ್ನಿಂಗು ತಣ್ಣೀರಲ್ಲಿ ಶುಚಿಗೊಳಿಸ್ಕೊಂಡು ಒಂದು ಒಳ್ಳೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿದ್ರೆ ಸಾಕು.
ಹಾಂ, ಪ್ಯಾಕೆಟ್ಸ್ ಬರುತ್ತೆ. ಪ್ಯಾಕೆಟ್ಸ್ ಬರುತ್ತೆ, ಅದರಲ್ಲಿ ಎರಡು ಬೇಕಾದ್ರೆ
ಖಂಡಿತವಾಗಿಯೂ ನೀವು ಈ ಮುಖಕ್ಕೆ ಒಂದು ಏನು ವಯಸ್ಸೇ ಆಗಿರೋದಿಲ್ಲ, ಏನೋ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆಗಿರುತ್ತೆ ಅವರಿಗೆ, ತುಂಬ ಒತ್ತಡರಹಿತ ಜೀವನ ಕಳೀತಾ ಇರ್ತಾರೆ ಒಬ್ಬೊಬ್ಬರು, ಯೋಚನೆ ಮಾಡ್ತಿರ್ತಾರೆ.
2,000 ರೂಪಾಯಿ. ಇನ್ಸ್ಟಾದಲ್ಲಿ ಐಟಮು 10 ರೂಪಾಯಿಗೆ ಎರಡು ಬರ್ತವಲ್ಲ.
ಅಂಥವ್ರಿಗೆಲ್ಲ ಏನಾಗ್ಬಿಡುತ್ತೆ, ಫೇಸಲ್ಲಿ ಏನೋ ಒಂಥರ ವಯಸ್ಸಾದಂಗೆ ಕಾಣ್ಸೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಂಥವ್ರು ಈ ಕ್ರೀಮ್ನ ಟ್ರೈ ಮಾಡಿ, ಖಂಡಿತವಾಗಿಯೂ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತೀನಿ. ಇದನ್ನು ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಒಂದು ಪ್ಯಾನ್ ಇಟ್ಕೊಬೇಕು, ಅದರಲ್ಲಿ ಅಕ್ಕಿ ಹಾಕ್ಕೊಬೇಕು ಒಂದು ಸ್ಪೂನು. ಅಕ್ಕಿ ಅಂತೂ ನಮ್ಮ ಮುಖಕ್ಕೆ ನಾವು ಪ್ರತಿಯೊಂದು ಫೇಸ್ ಪ್ಯಾಕ್ ಹಾಕುವಾಗಲೂ ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡ್ಕೊತೀವಿ. ತುಂಬ ಒಳ್ಳೆಯದು, ಸ್ಕಿನ್ನ ಬ್ರೈಟ್ ಮಾಡುತ್ತೆ, ಗ್ಲೋ ಕೊಡುತ್ತೆ, ಮುಖದ ಮೇಲೆ ಏನು ಕಲೆಗಳಿದೆ, ಪಿಗ್ಮೆಂಟೇಷನ್ ಇದೆ, ಅದನ್ನೆಲ್ಲ ತೆಗೆದಾಕುತ್ತೆ. ಅಗಸೆ ಬೀಜ ಮತ್ತು ಒಂದು ಸ್ಪೂನ್ ಮೆಂತ್ಯ ಆ್ಯಡ್ ಮಾಡ್ಕೊತಿದ್ದೀನಿ. ಮೆಂತ್ಯ ಒಂದು ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಅಂತಲೇ ಹೇಳ್ಬೋದು. ಯಾಕಂದರೆ ಮೆಂತ್ಯ ದಿನ ನಮ್ಮ ಮೆಂತ್ಯ ಫೇಸ್ ಪ್ಯಾಕ್ನ ಮುಖಕ್ಕೆ ಅಪ್ಲೈ ಮಾಡಿಬಿಟ್ರೆ ಸ್ಕಿನ್ನು ಫುಲ್ಲು ಟೈಟ್ ಆಗಿಬಿಡುತ್ತೆ. ಈ ಏನು ರಿಂಕಲ್ಸ್ಗಳಿರ್ಬೋದು ಅದೆಲ್ಲ ಕಂಪ್ಲೀಟಾಗಿ ಸ್ಟಾಪ್ ಆಗಿಬಿಡುತ್ತೆ. ಅಗಸೆ ಬೀಜನೂ ಅಷ್ಟೇ ಸ್ಕಿನ್ನ ಸಾಫ್ಟ್ ಮಾಡಿ ಆ್ಯಂಟಿ ಏಜಿಂಗ್ ಆಗಿ ವರ್ಕ್ ಮಾಡುತ್ತೆ. ಇದನ್ನು ನಾವು ಕುದಿಸ್ಕೊಂಡು ಅದ್ರ ಜೆಲ್ ತೊಗೊಬೇಕಾಗತ್ತೆ. ನಾವು ಈ ಜೆಲ್ನ ತೊಗೊಂಡ ತಕ್ಷಣ ಇದರಲ್ಲೆಲ್ಲ ಮಿಕ್ಸ್ ಮಾಡ್ಕೊಬಾರ್ದು. ಮಿಕ್ಕಿರೋ ಏನು ಐಟಮ್ಸ್ ಇದೆ ಅದನ್ನು ಮಾಡ್ಕೊಳಕ್ಕೆ ಹೋಗಲೇಬಾರ್ದು. ಕಂಪ್ಲೀಟಾಗಿ ಇದು ಕೂಲ್ ಆಗಬೇಕು.
ನೀವು ನಾರ್ಮಲಾಗಿ ಇಟ್ಟರು ಓಕೆ, ಫ್ರಿಡ್ಜಲ್ಲಿ ಇಟ್ಕೊಂಡು 1 ಅವರ್ ಇಟ್ಕೊಂಡು ತೊಗೊಂಡು ಆಮೇಲೆ ಮಿಕ್ಸ್ ಮಾಡಿಕೊಂಡ್ರೆ ಇದು ಕೆಡೋದಿಲ್ಲ, ಆರಾಮ್ಸೆ ನಾವು 1 ವೀಕ್ ಯೂಸ್ ಮಾಡ್ಬೋದು. ಇದಕ್ಕೆ ಅಲೋವೆರಾ ಜೆಲ್ನ ಸೇರಿಸ್ತಾ ಇದ್ದೀನಿ 2 ಸ್ಪೂನು. ಈ ಪ್ಲ್ಯಾಂಟಲ್ಲಿ ಬರುತ್ತಲ್ಲ ಆ ಅಲೋವೆರಾ ಜೆಲ್ನ ಸೇರಿಸ್ಕೊಳ್ಳೋಕೆ ಹೋಗಬೇಡಿ. ಮೆಡಿಕಲ್ ಶಾಪ್ಗಳಲ್ಲಿ ಸಿಗುವಂತಹ ಅಲೋವೆರಾ ಜೆಲ್ನ ಆ್ಯಡ್ ಮಾಡ್ಕೊಬೇಕು. ಮತ್ತು ಇದಕ್ಕೆ ಇನ್ನೂ ಸ್ವಲ್ಪ ಕೆಲವಷ್ಟು ಸಾಮಗ್ರಿಗಳನ್ನ ಆ್ಯಡ್ ಮಾಡ್ಕೊಬೇಕು. ಒಳ್ಳೆಯ ಒಂದು ಫೇಸು ಗ್ಲೋ ಇರ್ಬೋದು, ಏನು ವೈಟ್ನಿಂಗ್ ಇರ್ಬೋದು, ಒಳ್ಳೆ ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ತೀನಿ. ಇದಕ್ಕೆ 1 ಸ್ಪೂನ್ ರೋಸ್ ವಾಟರ್ನ ಆ್ಯಡ್ ಮಾಡ್ಕೊಬೇಕು. ನಿಮಗೆ ನೋಡಿ ನೀವು ಪೂರ್ತಿ ಬಾಡಿಗೆ ಅಪ್ಲೈ ಮಾಡ್ತಿದ್ದೀರಾ, ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. 1 ಸ್ಪೂನ್ ಹಾಕೋದ್ರೆ 2 ಸ್ಪೂನು. ಈಗ ವಿಟಮಿನ್ ಇ ಕ್ಯಾಪ್ಸೂಲ್ ಇರ್ಬೋದು, ಹಾಗೆ ಇಲ್ಲಿ ಏನು ಕ್ವಾಂಟಿಟಿ ಇದೆ ಅದರಲ್ಲಿ ಡಬ್ಬಲ್ ಮಾಡ್ಕೊಂಡ್ರಾಯ್ತು. ಈ ಕುತ್ತಿಗೆ ಹತ್ರ, ಕೈಗಳು, ಕಾಲುಗಳು, ಮುಖಕ್ಕೆ ಎಲ್ಲ ಅಪ್ಲೈ ಮಾಡ್ಕೊಬೋದು. ಒಳ್ಳೆ ಬ್ರೈಟು ಮತ್ತು ಗ್ಲೋ ಕೊಡುತ್ತೆ. ವೈಟ್ ಎಷ್ಟು ಚೆನ್ನಾಗಿ ವೈಟ್ ಆಗ್ತೀರಾ ಅಂದರೆ ನಿಮಗೆ ಆ ಪಿಗ್ಮೆಂಟೇಷನ್ ಏನಿದೆ ನಿಮ್ಮ ಸ್ಕಿನ್ನಲ್ಲಿ ಅದನ್ನೆಲ್ಲ ತೆಗೆದು ಒಂದು ರೌಂಡ್ 1, 2, 3 ಶೇಡು ಹಾಗೆ ಒಂದು ಸ್ವಲ್ಪ ವೈಟ್ ಆಗ್ತೀರಾ. ಈ ರಿಂಕಲ್ಸ್ಗಳಿರ್ಬೋದು ಅದನ್ನು ಕೂಡ ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ. ನೀವು ಇದನ್ನು ಮಾಡ್ತಾನೆ ಇರಬೇಕು. ಏನೋ ಒಂದಿನ ಎರಡು ದಿನ ಮಾಡಿಬಿಟ್ಟು ಓ ನಂಗೆ ರಿಸಲ್ಟೇ ಬರಲಿಲ್ಲ ಅನ್ನೋದಲ್ಲ, ಮಾಡಬೇಕು. ಮಾಡ್ತಾ ಹೋಗ್ತಿದ್ರೆ ಈ ಹೋಮ್ ರೆಮಿಡೀಸ್ ಏನಿದೆ ಲೇಟಾಗಿ ರಿಸಲ್ಟ್ ಕೊಟ್ರು ಒಳ್ಳೆ ರಿಸಲ್ಟ್ ಕೊಡುತ್ತೆ. ತುಂಬ ನ್ಯಾಚುರಲಾಗಿ ಒಳ್ಳೆ ಗ್ಲೋ ಲುಕ್ ಕೊಡುತ್ತೆ ಅಂತಲೇ ಹೇಳ್ತೀನಿ. ಇದಕ್ಕೆ ವಿಟಮಿನ್ ಇ ಕ್ಯಾಪ್ಸೂಲು, ಅಲೋವೆರಾ ಜೆಲ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬಾದಾಮಿ ಎಣ್ಣೆ ಒಂದು ಕಾಲು ಸ್ಪೂನ್ ಆ್ಯಡ್ ಮಾಡಿಕೊಂಡ್ರೆ ಸಾಕು. ನಮ್ಮ ಏನು ಮುಖದ ಮೇಲಿರುವಂತಹ ಈ ಕಲೆಗಳನ್ನ ಮತ್ತು ಪಿಗ್ಮೆಂಟೇಷನ್ ಇರ್ಬೋದು, ಇದನ್ನೆಲ್ಲ ತೆಗೆಯುತ್ತೆ. ಮತ್ತು ಸ್ವಲ್ಪ ಗ್ಲಿಸರಿನ್ ಆ್ಯಡ್ ಮಾಡ್ಕೊತಿದ್ದೀನಿ. ಕಾಲು ಸ್ಪೂನು ಗ್ಲಿಸರಿನ್ ಆ್ಯಡ್ ಮಾಡಿಕೊಂಡ್ರೆ ಸಾಕು. ಗ್ಲಿಸರಿನ್ ಆ್ಯಡ್ ಮಾಡೋದ್ರಿಂದ ಬೇಬಿ ಸಾಫ್ಟ್ ಆಗುತ್ತೆ. ನಮ್ಮದು ಮುಖ ಏನಿದೆ, ಸ್ಕಿನ್ ಏನಿದೆ ಅದು ತುಂಬ ಸಾಫ್ಟಾಗಿ ಚೆನ್ನಾಗಾಗುತ್ತೆ, ಒಂದು ಒಳ್ಳೆಯ ಗ್ಲೋ ಕೊಡುತ್ತೆ. ಇದನ್ನೆಲ್ಲ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ಫ್ರಿಡ್ಜಲ್ಲಿ ಇಟ್ಕೊಂಡು ಒಂದು ವಾರ ಆರಾಮ್ಸೆ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ರಾತ್ರಿ ಮಲ್ಗೋಕ್ಕೂ ಮುಂಚೆ ಮುಖನೆಲ್ಲ ಚೆನ್ನಾಗಿ ಶುಚಿಗೊಳಿಸ್ಕೊಂಡು ಕೈಗೆ, ಕಾಲಿಗೆ, ಕುತ್ತಿಗೆಗೆ, ಮುಖಕ್ಕೆ ಎಲ್ಲ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡು ಮುಖ ಸ್ವಲ್ಪ ಏನು ಮಸಾಜ್ ಮಾಡ್ಕೊಬೇಕು, ಬ್ಲಡ್ ಸರ್ಕ್ಯುಲೇಟ್ ಆಗೋ ಥರ. ಈ ಜೆಲ್ಲಿಂದ ನಾವು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ನೀಟಾಗಿ ಅಪ್ಲೈ ಮಾಡಿಕೊಂಡು ರಾತ್ರಿ ಪೂರ್ತಿ ಬಿಟ್ಟು ಬೆಳಗ್ಗೆ ಶುಚಿಗೊಳಿಸ್ಕೊಳ್ಳೋದ್ರಿಂದ ಮುಖದ ಮೇಲಿರುವಂತಹ ರಿಂಕಲ್ಸು ಮತ್ತು ಪಿಗ್ಮೆಂಟೇಷನ್ನು, ಡಾರ್ಕ್ ಸ್ಪಾಟ್ಸು ಎಲ್ಲನೂ ಕಡಿಮೆ ಮಾಡಿ ಮುಖನ ವೈಟ್ ಮಾಡಿ ಗ್ಲೋ ಮಾಡುತ್ತೆ. ನಿಜವಾಗಿಯೂ ಒಳ್ಳೆ ಕ್ರೀಮ್ ಫ್ರೆಂಡ್ಸ್, ಇದನ್ನು ನೀವು ಟ್ರೈ ಮಾಡಲೇಬೇಕು. ನನ್ನ ಓನ್ ಎಕ್ಸ್ಪೀರಿಯೆನ್ಸಿಂದ ಹೇಳ್ತಾ ಇದ್ದೀನಿ, ನಾನು ಇದೇ ಟ್ರೈ ಮಾಡಿದ್ದೆ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ವಂದನೆಗಳು.